ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಈಗಾಗಲೇ ನೀವು ನನ್ನ ಚಾನಲ್ನಲ್ಲಿ ಚಂದನ್ ನೇಹಾ ಮದುವೆಯ ಕೆಲವೊಂದು ವಿಡಿಯೋಗಳನ್ನು ನೋಡಿದ್ದೀರಾ. ಹಾಗೆ ಇವತ್ತು ಕೂಡ ಅಷ್ಟೇ ಚಂದನ್ ನೇಹಾ ಮದುವೆಯ ಮುಂದಿನ ಭಾಗವನ್ನು ನೋಡ್ತಾ ಇದ್ದೀರಾ. ಇವತ್ತು ನೂತನ ವಧುವರರ ಗೃಹ ಪ್ರವೇಶದ ವಿಡಿಯೋವನ್ನು ನಾನು ಹಾಕ್ತಾ ಇದ್ದೀನಿ. ಗೃಹ ಪ್ರವೇಶದ ಮೊದಲು ಎದುರುಗೊಳ್ತಾರೆ ವಧುವರರನ್ನು. ಎದುರುಗೊಂಡ ನಂತರ ವಾಸ್ತು ಪೂಜೆಯನ್ನು ಮಾಡ್ತಾರೆ, ಅಂದರೆ ಹೊಸ್ತಿಲ ಪೂಜೆಯನ್ನು ಮಾಡೋದಿರುತ್ತೆ. ಹೊಸ್ತಿಲ ಪೂಜೆ ಆದ ನಂತರ ಗೃಹ ಪ್ರವೇಶ ಇರುತ್ತೆ. ಅದರ ನಂತರ ದೇವರ ಮನೆಯಲ್ಲಿ ಚಿಟ್ಟು ಹೊಯ್ಸೋದು ಅಂತ ಹೇಳ್ತೀವಿ ನಾವೆಲ್ಲ. ಚಿಟ್ಟು ಹೊಯ್ಸೋದು ಅಂತಂದರೆ ಸ್ವಲ್ಪ ಶೇಡಿಗೆ, ಶೇಡಿ ಅಂತಂದರೆ ರಂಗೋಲಿ ಪುಡಿಗೆ ನಾವು ಶೇಡಿ ಅಂತ ಹೇಳ್ತೀವಿ. ಶೇಡಿಗೆ ಅರಿಶಿಣ ಕುಂಕುಮವನ್ನು ಮಿಕ್ಸ್ ಮಾಡಿರುವಂತಹ ಆ ನೀರನ್ನು ಅದರಲ್ಲಿ ವಧುವಿನ ಕೈಯನ್ನು ಅದ್ದಿ ಗೋಡೆಯ ಮೇಲೆ ಹಚ್ಚೆಯನ್ನು ಹಾಕಿಸುವಂಥದ್ದು. ಅದಕ್ಕೆ ನಾವೆಲ್ಲ ಚಿಟ್ಟು ಹೊಯ್ಸೋದು ಅಂತ ಹೇಳ್ತೀವಿ. ಅದರ ನಂತರ ಹಾಲನ್ನು ಒಕ್ಕಿಸ್ತಾರೆ. ಅದರ ನಂತರ ಸೊಸೆಯನ್ನು ಮಡಿಲಿಗೆ ತಗೊಳ್ಳುವಂಥ ಶಾಸ್ತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಹವ್ಯಕ ವಧುವನ್ನು. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಶಾಸ್ತ್ರ. ಯಾರ್ಯಾರು ಮನೆಯಲ್ಲಿ ಅತ್ತೆಯಂದಿರು ಇರ್ತಾರೋ, ಅಂದರೆ ಅಜ್ಜಿ ಅಜ್ಜ ಇರ್ತಾರೋ, ಅವರೆಲ್ಲ ಸೊಸೆಯನ್ನು ಮಡಿಲಿಗೆ ತಗೊಂಡು ಅವಳಿಗೆ ಏನಾದರೂ ಉಡುಗೊರೆಯನ್ನು ಕೊಟ್ಟು ಸಿಹಿಯನ್ನು ತಿನ್ನಿಸುವಂತಹ ಕಾರ್ಯಕ್ರಮ ಇರುತ್ತೆ. ಅಂದರೆ ಅವರ ಮುಂದಿನ ಜೀವನ ಸುಖಮಯವಾಗಿರಲಿ, ಸಿಹಿಯಾಗಿರಲಿ ಅನ್ನೋದಕ್ಕೆ ಈ ಶಾಸ್ತ್ರ ಇದ್ದಿರ್ಬೋದು. ಇವನ್ನೆಲ್ಲವನ್ನು ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ ಇವತ್ತು ಇವಾಗ ನೂತನ ವಧುವರರ ಗೃಹ ಪ್ರವೇಶ ಕಾರ್ಯಕ್ರಮವನ್ನು ನೋಡೋಣ.
ತೆಗತನ್ನಿ ನಮ್ಮನೆಯ ಬೊಪ್ಪದಿ ಬರುವ ಸುದ್ದಿಯ ಕೇಳಿ ಚಂದ್ರ ಶಾಲೆಯಲಿ ನೀಲ ಹೇಳಿ, ನೀಲ ಹೇಳಿ
ಮಾವನ ಕರಿ ಒಂದ್ಸಲ. ಕನ್ನಡಕ್ಕಿದ್ದು, ಕನ್ನಡಕ ಇದ್ದು ನಿಮ್ಮ ಹತ್ರ ಕನ್ನಡಕ.
ಅರಗಿಳಿ ನೋಡುವ
ಎರಡೆರಡು ಕಾಣ್ತಾ ಇಲ್ಲ.
ಬಪ್ಪದಿ ಬಾಣವಾಯದುರ್ಗೊಂಬ ಆನೆ ನೀರುಂಬಲ್ಲಿ ಜಾಣೇರು ಮುಖ ತೊಳೆವಲ್ಲಿ ಸೇವಂತಿಗೆ ಬಾಣ ಬಿಡುವಲ್ಲಿ ಬಿಡುವಲ್ಲಿ ಅತ್ಯಗಳು ಬಂದಿರುಕೊಂಡು ಅಳಿಯನ ಬಾಣ ಬಾಣ
ಇಲ್ಲೇ ಇದೆ.
ಶ್ರೀಗಂಧದ ಬಾಣ ಬಿಡುವಲ್ಲಿ ಬಿಡುವಲ್ಲಿ ಅತ್ಯಗಳು ಬಂದಿರುಕೊಂಡಳಿಯನ ಆರು ಮೂರಸಳಿನ ನೂರಾರು ಸೆರಗಿನ ಕೆಂಪು ಬಪ್ಪಳೆಯ ಸೆರಗಿನ ಸೆರಗಿನ ಅತ್ಯಗಳು ಬಂದಿರುಗೊಂಡು
ಆಯ್ತು ಆಯ್ತು, ತಡ್ರಿ, ಒಂದ್ 2 ಮಿನಿಟ್ ತಡೀರಿ.
ಇದೆ ಇಲ್ಲಿದ್ದು ಕಿಟಕಿ ಮೇಲೆ.
ಅಮ್ಮನ ಅಮ್ಮ ಇಲ್ಲೇ ಇದ್ದು. ಅಮ್ಮ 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 ಏ ಅಮ್ಮ.
ಹಾ, ಈಗ ಭಟ್ರೆ.
ಕಾಯಿ ಸುಳ್ದಾಚಿದ್ಯಾ?
ಫಾಸ್ಟ್ ಹೋಗೋಣ ಮಗ, ಸ್ಲೋ ಹಂಗ್ ಮಾಡ, ದೂರಿಂದ ಮಾಡು.
ಹಂಗೆ ಮಾಡಿ, ಹಂಗೆ ಆಗ್ತದೆ. ಮೂರು ಸಲ ಸುತ್ತು ಸುಳಿದು ಆಚೆ ಹೊಡಿ, ಆಚೆ ಹೊತ್ತಾಕು ಆತಲ್ದ. ನೀವು ಅವ್ರ ಹಿಂದಿಂದ ಬನ್ನಿ, ನಂಗೆ ಹಾಂ, ಮಾವ ಮಾವ ಇಲ್ಲೇ ಇದ್ದ. ಬನ್ನಿ.
ಎಲೆ ಪಟ್ಟಿ ಅಡಿಕೆ
ಸಾಕಾಗ್ತದೆ.
ಬೇಗ ಬಾ.
ಸಾವಕಾಶ.
ನಾರಿ ಶ್ರೀರಾಮ ಸೀತೆಯ.
ಸಾವಕಾಶ ತಬ.
ಇಲ್ಲಿದ್ದು ಕೋಲ ಕೊಡ್ತಿತ್ಲವ ಅಲ್ಲಿವರೆಗೆ ಹಿಡ್ಕೊಂಡು ಹೋಗ್ತೀವಿ.
ಈಗ ಶುರು ಮಾಡು.
ಹೌದೌದು.
ಶುರು ಮಾಡು, ಅದಕ್ಕೆ ಹಾಡು ಹೇಳ್ತಾ ಇದ್ದು. ತಂಗಿ ಅಲ್ಲೇ ವಿಡಿಯೋ ಮಾಡ್ತಾ ಇದ್ಲು. ಮುನಿಯಾಗ ಪಾಲಕನ ಶ್ರೀರಾಮನ ಶಿಲೆಯನು ಧರಿಸಿದನ, ಜನಕನ ಸಭೆಯುಳು ಪರಶಿವ ಧನುವನ್ನು ಖಂಡಿಸಿದಾರುಣಿ ಸುತೆಯ ವರಿಸಿಹನ. ಇದಿರುಗೊಳ್ಳುವ ಬೇಗ ಬಾ. ನಾರಿ ಮಣಿಯೇ ಶ್ರೀರಾಮ ಸೀತೆಯರ ಹೊನ್ನ ಹರಿವಾಣದೆ ಪನ್ನೀರ ತಂದಿದ ಮುದದೆ ದಂಪತಿಗಳ ಪಾದವ ತೊಳೆಯುವ ಇದಿರುಗೊಳ್ಳುವ ಬೇಗ ಬಾ.
ಒಳಗೆ ಬಂದ್ಕೊಂಡು ಮಾಡು.
ಓಂ ಸ್ವಸ್ತಿ ನೋ ಮಮೇತಾಮಶ್ವಿನಾ ಭಗಸ್ವಸ್ತಿ ದೇವಿರ್ನಿರ್ಗುಣಃ ಸ್ವಸ್ತಿ ಪೂಷಾ ಅಸುರೋ ದದಾತು ನಃ ಸ್ವಸ್ತಿ ದ್ಯಾವಾ ಪೃಥಿವೀ ಸುಚೇತುನಾ ಸ್ವಸ್ತಯೇ ವಾಯುಮುಪಕ್ರಮಾಮಹೈ ಸೋಮಂ ಸ್ವಸ್ತಿ ಭುವನಸ್ಯ ಯಸ್ಪತೆ. ಮುಹೂರ್ತ ಸಾಂಗತಾ ಫಲಸಿದ್ಧಿರಸ್ತು ಭವಂತೋ ಬ್ರುವಂತು. ಮುಹೂರ್ತ ಸಾಂಗತಾ ಫಲಸಿದ್ಧಿರಸ್ತು.
ಈಗ ಮಡ್ಲು ತುಂಬುದು.
ಈಗ ನಾ ಎತ್ಕತ್ತೆ ಹಾ.
ಹಾ, ಮಡ್ಲು ತುಂಬ.
ಅದಕ್ಕೆ ಮಡ್ಲು ತುಂಬ.
ಕಡೆಗೆ ಹೆಜ್ಜೆ ಕೆಳಗಿಡು, ಗಡ್ಬಡಿ ಮಾಡ್ಕೊಂಬುದಿಲ್ಲ.
ನೀ ಹೇಳ್ಕೊಡ್ತೀಯಾ?
ಅನುಮದಂತು ದೇವಾಃ ಯತ್ರ ಬಾಣಾಃ ಸಂಪತಂತಿ ಕುಮಾರಾ ವಿಶಿಖಾ ಇವ ಇಂದ್ರೋ ನಸ್ತತ್ರ ವೃತ್ರಃ ವಿಶ್ವಾಃ ಶರ್ಮ ಯಚ್ಛತೋ.
ದೇವರ ಮುಂದೋಗಿ. ಬಾಸಿಂಗ್ ಇದ್ದಾಗ ಅಡ್ಡ ಬಿದ್ದು.
ಅಡ್ಡ ಬಿದ್ದು ನಮಸ್ಕಾರ ಮಾಡಿ.
ಕೈ ಮುಗಿದು ಬಿಡಿ. ಅಲ್ಲೇ ಎರಡು ಮಣೆ ಇಟ್ಟಿದ್ದೆ, ಮಣೆ ಮೇಲೆ ಕೂತ್ಕೊಳ್ಳಿ.
ಅದು ಅಲ್ಲಿ ಕುತ್ಕೊಂಬುದು, ಇದು ಇವ್ ಕುತ್ಕೊಂಬುದು ಸರಿ ಇದ್ದ?
ಸರಿ, ಸರಿ.
ಹಾ, ಸರಿ.
ಸರಿ. ಹಂಗೆ ಮಣೆ ಹಾಕಿಟ್ಟಾಯ್ತು. ಕರ್ಮಣ ಪುಣ್ಯ ಮಾಡಿ ಇದು ಎಲ್ಲಿ ಇದು ಹಾಕಿಟ್ಟಾಯ್ತು. ಎಲೆ ಬಿಟ್ಟು.
ಚಾಪೆ ಎಲ್ಲ ಬಿಟ್ಟು.
ಚಾ.
ಕಡೆಗೆ ಇಲ್ಲಿ ಇದು ಹಾಕುದಿತ್ತು.
ಹಾ, ಹೌದು.
ಅದೆಲ್ಲ ಇದ್ದಲ್ಲ.
ಅಲ್ಲಿ ಸಭೆ ಎಲ್ಲ ಮುಗಿಸಿ ಬಂದ್ಕೊಂಡೆ ಮಾಡೋಣ.
ಹಾ, ಆಗ್ಲಿ.
ಸಭೆ ಮುಗಿಸಿ ಬಂದ್ಕೊಂಡೆ.
ಸಭೆ ಮುಗಿಸ್ಕೊಂಡಲ್ಲ, ಇದು ಎಲ್ಲ ಮುಗಿಸ್ಕೊಂಡು ಹೋಗುದೆಯಾ?
ಹೌದಾ?
ಹೌದು.
ಗರ್ಭಗರ್ಭಸ್ಥಮೇವ ಬೀಜಮಿಪಾಸೋ ಈ ಎಲೆ ಪಟ್ಟಿಯನ್ನು ಕೊಟ್ಟು ಓಂ ಗಂಧಾ ಸುಗಂಧಾ ಪಾಂತು ಪುಷ್ಪಾಣಿ ಪಾಂತು ಶ್ರೇಯಸ್ತು ಅಕ್ಷತಾಃ ಸ್ತೋಕ್ಷತಮರಿಷ್ಟಂಚ ತಾಂಬೂಲಾನಿ ಪಾಂತು ಐಶ್ವರ್ಯಮಕ್ಷತಾಃ ಪಾಂತು ಬೌಧೇ.
ಮುಟ್ಟಿ ಬಿಡು.
ಓಂ ಪುಣ್ಯಾಹಂ, ಓಂ ಪುಣ್ಯಾಹಂ, ಓಂ ಪುಣ್ಯಾಹಂ. ಗತಗ್ರಹ ಪ್ರವೇಶಾಖ್ಯಾಯ ಕರ್ಮಣೆ ಓಂ ಸ್ವಸ್ತಿ ಭವಂತೋ ಬ್ರುವಂತು. ಓಂ ಆಯುಷ್ಮತೆ ಸ್ವಸ್ತಿ, ಓಂ ಆಯುಷ್ಮತೆ ಸ್ವಸ್ತಿ, ಓಂ ಆಯುಷ್ಮತೆ ಸ್ವಸ್ತಿ. ಗತಗ್ರಹ ಪ್ರವೇಶನ ಕರ್ಮಣಃ. ಓಂ ವೃದ್ಧಿಂ ಭವಂತೋ ಬ್ರುವಂತು. ಓಂ ವೃದ್ಧ್ಯತಾಂ, ಓಂ ಪುಷ್ಪತಿ ಪ್ರೀಯತಾಂ. ಅನೇನ ಕರ್ಮಣ ಪುಣ್ಯಾಹ ವಾಚನ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ.
ಈಗ ಇದು ಚಿಟ್ಟು ಒಯ್ಲಿಕ್ಕೆ ಹೋಗ್ತು ಅಥವಾ ಅದು ಒಯ್ಬತ್ತು?
ಅಲ್ಲಿ ಹೊಡ್ಕೊಂಡು
ಎಂಗಳಲ್ಲಿ ಇದ್ದದ್ದು ಈ ಕಡೆ.
ಈ ಗೋಡೆಗೆ.
ಹ್ಮ್, ಹೋಯ್ತು.
ಕೈ ಹಿಂಗೆ ಹಾಕಿ ನೆಲಕ್ಕೆ ಇಟ್ಕ.
ಎದ್ಕಮ್ಮ.
ಎತ್ಕೊಂಡು ಹಿಂಗೆ ಹಿಂಗೆ ಹಸ್ತ ಮಾಡಿ ಅಲ್ಲೇ ಹಿಂಗೆ ನೋಡಿ.
ಮೈತ್ರಿ.
ಮೈತ್ರಿ.
ಅಪರ್ಣ, ಅತ್ತೆ ಎಲ್ಲ ಬರ್ರಿ.
ಅಪರ್ಣ.
ಅತ್ತೆ.
ಅತ್ತೆ, ಮೈತ್ರಿ.
ಹಿಂಗ ಕೈ ಎಡುವ.
ತಂಗಿ.
ಬಡಿದು ಕೈ. ಹಾ, ಅಲ್ಲಿ ಕೈ ಕೈ ತೊಳ್ಕೊಬಾರ್ದು.
ಚಿಟ್ಟು ಚಿಟ್ಟು ಒಯ್ಯಲ್ಲ.
ಇಡೀ ಕೈ ಅದು.
ಹಾ, ಹಂಗೆ ಎಲ್ಲ ಬಡ್ಕೊಂಡ್ಯಾ?
ಹಂಗೆ.
ಅದೇ ಸ್ಟೈಲಲ್ಲೇ.
ನೋಡು, ಸಮ ಹಿಂಗೆ ನೋಡು, ಬಡತ್ತ ನೋಡು ಕೈಗೆ ಬಡತ್ತ ಇದು ಸ್ವಲ್ಪ ನೀರ್ ಮಾಡಲ್ಲ ನಾನು.
ಹಿಂಗೆ ಹಿಂಗೆ.
ಸರಿ ಇದ್ದದ್ದು. ಹಂಗೆ ಕೈ ಬಡತ ಕಡಿದೆ ಹಿಂಗೆ ಸಮ ಹಿಂಗೆ ನೋಡು, ಹಿಂಗೆ ಅಷ್ಟು ಒಟ್ಟು ಕೂಡಿಸಿ.
ಕೂಡ್ಸಿಡೋಣ.
ಹಿಂಗಲ್ಲ, ಹಿಂಗೆ.
ಇದು ನೋಡಿದೆ ಹಿಂಗೆ.
ಇರ್ಲಿ ಇರ್ಲಿ, ಸರಿ ಇದ್ದು ಮಾಡ, ನೀ ಮಾಡಿದ್ದು ಮಾಡಿ ಸರಿ ಇದ್ದು. ಹಾ, ಮಾಡಿ. ಹಾ.
ಹಾ, ಮತ್ತೆ ಮತ್ತೆ ಒಂದ್ ಕಡೆ ಬೇಕಾ?
ಹೌದು.
ಹಾ.
ಮತ್ತೆ ನೋಡಿ ಇದೆ.
ಮತ್ತೆ ಮತ್ತೆ ಎರಡಕ್ಕೂ ಐದು.
5, 3, 2, 4, 3, 2.
ಏನು ಇಲ್ಲಿ ನೋಡಿ ಆಯ್ತಾ?
ಅಲ್ಲಲ್ಲ, ಅಲ್ಲೇ ಒಂದು
ಅಲ್ಲಿಯಾ? ನೀವು ಎಲ್ಲೆಲ್ಲಿ ಹೇಳಿ, ಕೆಳಗ ಮೇಲ ಎಲ್ಲಿ ಹೇಳು?
Straight line.
ಅಲ್ಲ.
ಕರೆಕ್ಟ್.
ನಾಲ್ಕು ಆಯ್ತು. ಒಂದೇ ಕೈ ಅಲ್ಲ?
ಬಲಗೈ ಒಂದೇ.
ಒಂದೇ ಕೈ, ಒಂದೇ ಕೈ, ಬಲಗೈ.
ಬಾಯಿ ಹತ್ತಲ್ಲಿ ಹತ್ತತ್ರ ಇಡು, ದೂರ ದೂರ ಮಾಡಬೇಡ. ಈಗ ಒಂದ್ಸರಿ ಮಾಡ್ಕೊಂಡು ಬಿಡು.
ಹಾ.
ಹಾ, ಹಾ.
ಈಗ ಎರಡು ಹಸ್ತದ ಮಧ್ಯೆ ಒಂದೊಂದು ಇಟ್ಕೊಂಡು ನಾಲ್ಕು ಮಾಡು.
ಐದಾತು.
One between two hands, four.
ಊರು ಬತ್ತಿ ಇತ್ತಲ್ಲ, ಒಂದ್ಸಲ ಊದ್ಬತ್ತಿ ಕೊಟ್ಟೆ.
ಆಗ್ತದೆ, ಸ್ವಲ್ಪ ಡಿಸ್ಟೆನ್ಸ್.
ಬೇಡ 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 ಬೇಡ.
ಕರೆಕ್ಟ್ ಮಾಡಿ.
ಕರೆಕ್ಟ್ ಮಾಡು ಹಂಗೆ. ಹಾ, ಮ್ಯಾಲ ಸ್ವಲ್ಪ ಜಾಗಿಲ್ಲ ಇಲ್ಲಿ.
ಹಾ, ಇನ್ನೆಷ್ಟು?
ಹಾಕು.
ಕೆಳಗೆ.
ಆತಾ?
ಈಗ ಎರಡು ಹಾಕು ಹಂಗೆ ಮಧ್ಯದಲ್ಲಿ.
ಹಾ, ಕೈ ತೊಕ್ಕ ನೀರಂಚಕ್ಕೆ ಇದೆಯಾ?
ಮತ್ತ್ ಮೂರು ಇಡು.
ಮೂರು. ಹಾ? ಇನ್ನೆಷ್ಟು?
ಇನ್ನೆಷ್ಟು ಇಡವೆ? ಸಾಕು.
ಅಲ್ಲ, ಇನ್ನು ಎಷ್ಟು ಇಡು? ಸರಿ ಹೇಳ್ಬಿಡಿ.
ಮಧ್ಯದಲ್ಲಿ ಮಧ್ಯದಲ್ಲಿ ಎರಡು.
ನೇಹ, ನೋಡು, ಗೋಪುರದ ಶೇಪ್ ನಲ್ಲಿ ಮೇಲೆ ಇಟ್ಬಿಡು.
ಮೇಲಲ್ಲ, ಈಗ ಎರಡು ಒಂದು ಬರಡದಾನೆ.
ಮ್ಯಾಲ ಗೊಬ್ಬರ.
ಎರಡು ಎರಡು ಒಂದು.
ಪಾಪ ಅದು ಕನ್ಫ್ಯೂಸ್ ಮಾಡಿ ಸರಿ ಹೇಳಿ.
ಹೌದಪ್ಪ, ನೀವು ಶಿಷ್ಯ ಬದಿ ಗೊತ್ತ, ನಮಗೂ ಕೂಡ ಗೊತ್ತಿದೆ ಅದು, ನಾವೆಲ್ಲ ಮಾಡ್ತೀವಿ. ಗೋಡೆಗೆ ಹಾಳಾಗ್ತದೆ. ಈಗ ಆತಾ?
ಎರಡು.
ಎರಡು.
ಮೇಲೆ ಕೆಳಗ?
ಒಂದು ಕೆಳಗೆ ಒಂದು ಈಗ. ಮೇಲೆ ಜಾಗಿಲ್ಲ ಇಲ್ಲಿ.
ಗಂಜಿಗೈ.
ಅದು ಹೆರಿಗೆ.
ಅದೇ ಕೈ.
ಆವಿವೇಶ ಯಜ್ಞೇಶ್ವರಾಯ ನಮಃ. ಮಹಾಲಕ್ಷ್ಮೀ ನಮಃ. ನಮೋ ದೇವಿ ಮಹಾದೇವಿ ಶಿವಾಯ ಸತತಂ ನಮಃ. ನಮಃ ಪ್ರಕೃತೇ ಭದ್ರಾಯ ನೇತಾ ಪ್ರಣತಾ ಸ್ಮತಾಂ. ಯಜ್ಞಸ್ವರೂಪಿ ಶ್ರೀ ಮಹಾವಿಷ್ಣುಮೂರ್ತಯೇ ನಮಃ. ಶ್ರೀ ಮಹಾಲಕ್ಷ್ಮೀ ನಮಃ. ಯಜ್ಞೇಶ್ವರಾಯ ನಮಃ. ಅನ್ನಪೂರ್ಣೇಶ್ವರಿ ದೇವ್ಯೈ ನಮಃ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಸರ್ವೋಪಚಾರಾರ್ಥೇ ಹರಿದ್ರಾ ಕುಂಕುಮ ಸಕಲ ಸೌಭಾಗ್ಯದ್ರವ್ಯ ಪುಷ್ಪ ಅಕ್ಷತಾನ್ ಸಮರ್ಪಯಾಮಿ ಪ್ರಾರ್ಥಯಾಮಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪುರುಷೋತ್ತಮ ರಕ್ಷ ಮಾಂ ಜಗದೀಶ್ವರಿ. ದೇವರ ಈಗ ಹಾಕು. ಮತ್ತೊಂದು ಸಲ ಅರ್ಶಿನ ಕುಂಕುಮ ಹಾಕು ಇಲ್ಲೇ ಕೈ. ಹಾಂ, ಆಯ್ತಾ? ಕೈ ಹಾಂ ಆಯ್ತಾ? ನೋಡಿ, ಕೈ ಮುಗಿ. ಈಗ ಬಂದ್ ಮಾಡ್ಬೋದು. ಯಜ್ಞೇಶ್ವರಾಯ ನಮಃ. ಮಹಾಲಕ್ಷ್ಮೀ ನಮಃ. ಸರ್ವೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅನೇನ ಮಯಾ ಕೃತ ಲಕ್ಷ್ಮೀ ಪೂಜಾಪೂರ್ವಕ ಕ್ಷೀರೋದಾನ ಕರ್ಮಣ ಯಜ್ಞರೂಪೇ ಶ್ರೀ ಪರಮೇಶ್ವರ ಪ್ರೀತಾಂ ಕುಲದೇವತಾ ಶ್ರೀ ಮಹಾಗಣಪತಿ ಪ್ರೀಯತಾಂ. ಶ್ರೀ ಪರಮೇಶ್ವರ ಪ್ರೀಯತಾಂ. ಶ್ರದ್ಧಾ ಮೇಧಾಂ ಶಕ್ತಿಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರೀಂ ಬಲಂ ಆಯುಷ್ಯಂ ತೇಜಾರೋಗ್ಯಂ ದೇಹಿ ಮೇ ಜಗದೀಶ್ವರಿ ದೇಹಿ ಮೇ ಪರಮೇಶ್ವರಿ ಪ್ರಸೀದ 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 ಪ್ರಸಾದಂ ದೇಹಿ. ಸುಮಂಗಲೇರಿಯಂ ಮಧುರಿಮಾವು ಸಮೇತ ಪಶ್ಯತ ಸೌಭಾಗ್ಯಮಸ್ಯೇ ದತ್ವಾ ಯಾಥಾಸ್ತಂ ವಿಪರೇತನ. ಸ್ವಲ್ಪ ಕುಂತಂಗೆ ಮಾಡ್ಕೆ ತಲೆ ಮುಟ್ಕಾದ್ರೆ ಅನೇನ ಕರ್ಮಭಿ ಶ್ರೀ ಪರಮೇಶ್ವರ ಪ್ರಿಯ ತಲೆ ಮುಟ್ಕೊಂಬಿಡು. ನಿಂತ್ಕೊಂಡು ಪ್ರಸಾದ ಸುಟ್ಕೊಂಬಲಾಗ ಹಂಗಾಗಿ ಏನು ಅನೇನ ಕರ್ಮಭಿ ಶ್ರೀ ಪರಮೇಶ್ವರ ಪ್ರೀಯತಾಂ. ಇಲ್ಲೇ ಹಾಕ್ಬಿಡು. ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ. ಇಲ್ಲಿ ಸೀದಾ ಮನೆ ದೇವರಿಗೆ ಹೋಗಿ ದೇವರಿಗೆ ಒಂದು ಕೈ ಮುಗಿದು ನಮಸ್ಕಾರ ಮಾಡು. ನಮಃ. ಮಹಾಲಕ್ಷ್ಮೀ ನಮಃ. ಸರ್ವೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅನೇನ ಮಯಾ ಕೃತ ಲಕ್ಷ್ಮೀ ಪೂಜಾಪೂರ್ವಕ ಕ್ಷೀರೋದಾನ ಕರ್ಮಣ ಯಜ್ಞರೂಪೇ ಶ್ರೀ ಪರಮೇಶ್ವರ ಪ್ರೀತಾಂ ಕುಲದೇವತಾ ಶ್ರೀ ಮಹಾಗಣಪತಿ ಪ್ರೀಯತಾಂ. ಶ್ರೀ ಪರಮೇಶ್ವರ ಪ್ರೀಯತಾಂ. ಶ್ರದ್ಧಾ ಮೇಧಾಂ ಶಕ್ತಿಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರೀಂ ಬಲಂ ಆಯುಷ್ಯಂ ತೇಜಾರೋಗ್ಯಂ ದೇಹಿ ಮೇ ಜಗದೀಶ್ವರಿ ದೇಹಿ ಮೇ ಪರಮೇಶ್ವರಿ ಪ್ರಸೀದ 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 ಪ್ರಸಾದಂ ದೇಹಿ. ಸುಮಂಗಲೇರಿ ಮಧುರಿಮಾವು ಸಮೇತ ಪಶ್ಯತ ಸೌಭಾಗ್ಯಮಸ್ಯೇ ದತ್ವಾ ಯಾಥಾರ್ಥಂ ವಿಪರೇತನ ಸ್ವಲ್ಪ ಕುಂತಂಗೆ ಮಾಡ್ಕೊಂಡು ತಲೆ ಮುಟ್ಕಾಯಿ. ಅನೇನ ಕರ್ಮಭಿ ಶ್ರೀ ಪರಮೇಶ್ವರ ಪ್ರಿಯ ತಲೆ ಮುಟ್ಕು ಇತ್ಕೊಂಡು ಪ್ರಸಾದ ಸುತ್ತಿರ್ಲಾಗ ಹಂಗಾಗ್ತದೆ. ಏನು ಅನೇನ ಕರ್ಮಭಿ ಶ್ರೀ ಪರಮೇಶ್ವರ ಪ್ರೀಯತ. ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ. ಇಲ್ಲಿ ಸೀದಾ ಮನೆ ದೇವರು ಹೋಗಿ ದೇವಿಗೆ ಒಂದು ಕೈ ಮುಗಿದು ನಮಸ್ಕಾರ ಮಾಡಿ.
ಆಯಿಲ್ಲೋದೆ ಮಡ್ಲ ಮೇಲೆ ಕೂತ್ಕೊಳ್ಳ.
ಮಡ್ಲ ಮೇಲೆ.
ಚಂದನ್.
ಚಂದನು ಕೂತು ಸಾವಕಾಶ ಕೂತ್ಕ ನೀನು. ಸಕ್ಕರೆ ತುಪ್ಪ ತಿನ್ನಿಸ್ತು ಅತ್ತೆ.
ಕೂತ್ಕೋ ಬಿಡಿ.
ಅಮ್ಮಂಗೆ ಅಪ್ಪಗೆ ಕಡೆ ನಮಸ್ಕಾರ. ನೀನು ಕೂತ್ಕೋ ಒಂದ್ ಬದಿ, ಒಂದ್ ಬದಿ ತೊಡೆ ಮೇಲೆ ನೀನು.
ಅತ್ತೆ ಮಾವನ್ ಕರಿಯೇ, ನೇಹನ ತಂದೆ ತಾಯಿ ಕರಿಯೇ.
ಏನಪ್ಪ ಅಮ್ಮ?
ಎಲ್ಲೋದ ನೇಹನಪ್ಪ ಅಮ್ಮ?
ಇಲ್ಲ.
ಹ್ಮ್.
ನೇಹನ್ ತಂದೆ ತಾಯಿ ಕರಿಯ.
ಅಲ್ಲ, ನೋಡ್ಲಿ ಹೇಳಿ, ನೋಡಿ ಕೇಳಿ.
ಗಟ್ಟಿ ಕೂತ್ಕ. ನೀನು ಕೂತ್ಕೊಳ್ಳ ಒಂದ್ ಬದಿಗೆ ಸಾವಕಾಶ.
ಹಂಗೆ ಎರಡು ಜನ.
ತಕ್ಷಣ
ಅಪ್ಪನ ಕಾಲ್ ಮೇಲೆ ಕೂತ್ಕೋ ನೀನು.
ಅಪ್ಪನ ಕಾಲ್.
ಓ, ಅಪ್ಪಚ್ಚಿ ಆಗೋಗು ಪಾಪ.
ನೀ ಅಪ್ಪನ ಕಾಲ್ ಮೇಲೆ ಕೂತ್ಕೋ. ಸಾವಕಾಶ.
ಮಾತ್ರ ಅಷ್ಟೇ.
ಎಂತಕ್ಕೆ ಇದು?
ಅಪ್ಪ ಸಣ್ಣ ಇದ್ದಾಗಾರು ಕುಂಡಿಸಿ ಗಡಿದ್ರ.
ಆತ ಹೇಳಪ್ಪ.
ಇದ್ದು ಇಲ್ಲಿ.
ನಾ ದುಡ್ಡು ಕೊಡ್ತಿದ್ದು ಇದೇ ಇಲ್ಲಿದ್ದು ತಂಗಿ ಅಲ್ಲ.
ಅಲ್ಲ, ಅದು ಕಡಿ ಹುಡುಗಿ ಮಾಡಿ ಹೇಳಿ.
ಕಡಿಮೆ ಮಾಡ್ಬಿಡ್ತಾರೆ.
ಹಂಗೆ ಹೇಳಿ ಕೂತು ಹೊತ್ತಿಗೆ.
ಅವಾಗ ಮಾಡ್ತಾರೆ.
ನೇಹ, ಅಲ್ಲಿ ಏನು ಬ್ಯಾಗ್ ಇದೆ ನೋಡು.
ಮುಗತ್ತಾ?
ಹೋಗಿತ್ತು ಹೋಗಿತ್ತು.
ಹೊರಗೆ ತಗೊಂಡು.
ಆಮೇಲೆ ಗೊತ್ತಲಡ್ಡಿಲ್ಲ.
ಸ್ವಲ್ಪ ಅಶಿತ ನಿಂತ್ಕೊಳ್ಳಿ ಹೇಳತ್ತೆ, ಫೋಟೋಕ್ ಬರ್ತೀರಿ ಹೇಳ್ತಾ ಇದ್ದ ಅತ್ತೆ.
ಈಗ ತಿನ್ಸು ಆಯಿ.
ತುಪ್ಪ ತಿನ್ಸ್ತಾ ಇದೆ ಬಿಡು, ಸಾಕು.
ಅತ್ತಿಗೆ ಅತ್ತಿಗೆ.
ಹೊತ್ತಿಗೆ ತಗದು ಮನೆ ಕೂತ್ಕೊಳ್ಳಿ.
ಬಾಳೆಹಣ್ಣು ಹಾ, ಸಾಕು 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 ಸಾಕು. ಏ ಏ, ತೋ ತೋ ತೋ.
ಇದ್ ಮಾಡಿ.
ನೇಹ ಕೊಟ್ಬಿಡು.
ಹೆಂಗ್ ಒಂಚೂರು ಒಂಚೂರು ತಿನ್ನಿಸ್ತೀನಿ ಹಂಗೆ.
ಔಷಧಿ ತಿನ್ನಂಗಿತ್ತು.
ದುಡ್ಡು ಕೊಡಿ.
ನಮ್ ಕೂಡ.
ನಿನ್ ಕಡೆ ಕೊಡು. ಅಕ್ಷತಾ, ಇದು
ಇದ್ರೆ ಕೊಟ್ಟಿದ್ದಾನೆ.
ಕುಂಕುಮ ಹಚ್ಚು.
ನಿಂಗೆ ಆಶೀರ್ವಾದ ಗಿಫ್ಟ್ ಚಂದನ.
ಹೆಂಗಾಗಿದೆ?
ಎಂತದು?
ಅವಸರವೇ ಅಪಘಾತಕ್ಕೆ ಕಾರಣ.
ಅದಕ್ಕೆ ನೋಡಿ, ಬಡ ಬಡ ನಮಸ್ಕಾರ ಮಾಡ್ತಾವ ಹಂಗ. ಖುಷಿಯಾಗಿ ನಮಸ್ಕಾರ.
ಸಾಕು, thank you.
ಇಲ್ಲ ತೊಂದ್ರೆ ಇಲ್ಲ.
ಸಣ್ಣ ಸಣ್ಣ ಚೂರು ಹಾಕಿ, ಸಾಕು.
ಸಾಕು.
ನಿಂಗೆ ಅರ್ಧ, ಅದಕ್ಕೆ ಅರ್ಧ.
ತುಪ್ಪ ಬೇಡ ಪ್ಲೀಸ್, ಬೇಡ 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 ಪ್ಲೀಸ್ ಬೇಡ.
ಸಕ್ಕರೆ
Thank you.
ಅನ್ನೋದು ಐಸ್ ಕ್ರೀಮ್ ಕೊಟ್ಟಿದ್ದೆ.
ರೂಢಿ ಮಾಡು ತುಪ್ಪ ತಿಂಬಲ್ಲ.
ಮಧ್ಯಾಹ್ನ ಕೊಟ್ಟಿದ್ರು ಐಸ್ ಕ್ರೀಮ್.
ನೀ ಉಂಡು
Thank you.
ಎಲ್ಲರೂ ಬಡಿಸೋದೇ ಇರ್ತಾ ಇತ್ತು.